ಹಾಯ್, ಹೆಲೋ, ನಮಸ್ಕಾರ, good morning, welcome back to my channel. ಇವತ್ತು ಶುಕ್ರವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ವ್ಲಾಗ್ನ ಶುರು ಮಾಡತ್ತೇನೆ. ಇದಕ್ಕಿಂತ ಬೇಗನ ಪೂಜೆ ಮಾಡೋಕ್ಕಂತೂ ಆಗೋದಿಲ್ಲ, ಯಾಕಂದರೆ ಚಿಂಟುಂದು ಲಂಚ್ ಬಾಕ್ಸು ಸ್ಕೂಲ್ ಕಳಿಸೋದು ಇದ್ದೇ ಇರ್ತೈತಿ. ಶ್ರೇಯಸ್ಸಂದು ಸ್ಟಡಿ ಹಾಲಿಡೇ ಅಂತ ಅವನಂತೂ ಏನು ಹೋಗಿಲ್ಲ. ಎದ್ದ ತಕ್ಷಣ ಬಾಗಿಲೆಲ್ಲ ತೊಳೆದಿದ್ನಿ. ಅದಾದಮೇಲೆ ಚಿಂಟುಂದು ಲಂಚ್ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡಿ ಕಸ ಗುಡಿಸಿ ಸ್ನಾನ ಮಾಡಿ ಬಂದು ಪೂಜೆಗೆ ನಾನು ರೆಡಿ ಮಾಡ್ಕೊಳತ್ತಿದ್ನಿ. ಶ್ರೇಯಸ್ಸಂದು ರಜಾ ಇತ್ತಲ್ಲ, ಹಾಗಾಗಿ ಸ್ವಲ್ಪ ನೆಲ ಒರೆಸ್ಕೊಡತ್ತಿದ್ದ ಅವನು. ಸ್ವಲ್ಪ ಯಾರಾದರೂ ಹೆಲ್ಪ್ಗಿದ್ರೆ ಚಲೋ ಅನಿಸುತ್ತೆ ಒಂದೊಂದು ಸಾರಿ. ಶುಕ್ರವಾರ ಬ್ಯುಸಿ ರೂಟೀನಲ್ಲ, ಹಾಗಾಗಿ ಕೆಳಗಿನ ಫ್ಲೋರ್ ಅಷ್ಟೇ ಒರೆಸ್ಕೊಡಕತ್ತಿದ್ದ. ಸ್ವಲ್ಪ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಾನೆ, ಆದ್ರೆ ಎಕ್ಸಾಮ್ ಎಲ್ಲ ಇರ್ತಾವು, ಟೆಸ್ಟ್ ಇರ್ತಾವು, ಅದೆಲ್ಲ ಪ್ರಿಪೇರ್ ಆಗಬೇಕಲ್ಲ, ಹಾಗಾಗಿ ನಾನು ಅಷ್ಟೊಂದು ಕೆಲಸ ಹೇಳೋದಿಲ್ಲ. ಸೊ ನೋಡಿರಿ, ಈಗ ಪೂಜೆದ ಕೆಲಸ ನಡೆದತ್ತಿ. ಹಿಂದಿನ ದಿವಸ ಒಂದೊಂದು ಸಾರಿ ಎಲ್ಲ ಪೂಜಾ ರೂಮ್ ಕ್ಲೀನ್ ಮಾಡಿ ಪೂಜಾ ಸಾಮಗ್ರಿ ಎಲ್ಲ ತೊಳೆದಿಟ್ಟಿರ್ತೇನೆ. ಒಂದೊಂದು ಸಾರಿ ಅಂತೂ ಆಗೋದೇ ಇಲ್ಲ. ಮಾಡಬೇಕು ಮಾಡಬೇಕು ಅಂದ್ರೆ ಮತ್ತೇನೋ ಕೆಲಸ ಇದ್ದೇ ಇರ್ತಾವೆ ಹಿಂದಿನ ದಿವಸ. ಸೊ ಅವತ್ತನೇ ಎಲ್ಲ ಈಗ ನಾನು ಎಲ್ಲ ತೊಳೆಯತ್ತಿದ್ನಿ. ಕೆಲವೊಬ್ಬರು ಪ್ರತಿದಿನ ಪೂಜಾ ಸಾಮಗ್ರಿ ಎಲ್ಲ ತೊಳೆದು ಪೂಜೆ ಮಾಡೋರು ಅದಾರು, ನಾನು ನೋಡಿದ್ದೇನೆ ಆ ಥರ. ಬಟ್ ನನಗಂತೂ ಆಗೋದಿಲ್ಲ. ವೀಕ್ಲಿ ಶುಕ್ರವಾರ ಒಂದು ದಿವಸ ನಾನು ತೊಳೆದಿರ್ತೇನೆ. ಬರೀ ಒಂದು ದಿವಸ ಇದೆಲ್ಲ ಕ್ಲೀನ್ ಮಾಡಿ ನಾನು ಪೂಜೆ ಮಾಡೋಕನ ಒಂದು ಅರ್ಧ ದಿವಸ ಬೇಕಾದಂಗೆ ಅನಿಸ್ಬಿಡ್ತೈತೆ ನನಗೆ. ಡೈಲಿ ಪೂಜೆ ರೂಮ್ದು ಒರೆಸಿ ಗುಡಿಸಿ ದೀಪ ಹಚ್ಚಿ ಹೂ ಏರಿಸಿ ಪೂಜೆ ಮಾಡಿರ್ತೇನೆ. ಶುಕ್ರವಾರ ಮಾತ್ರ ಡೀಪಾಗಿ ಒಳಗಡೆ ಟೈಲ್ಸ್ ಒರೆಸ್ಕೊಳ್ಳೋದು, ಬಾಗಿಲು ಒರೆಸ್ಕೊಳ್ಳೋದು ಆ ಥರ ಮಾಡ್ತೇನೆ. ಯಾಕಂದ್ರೆ ಧೂಳಂತೂ ಕುತ್ಕೊಂಡ ಕುತ್ಕೋತಿರ್ತೈತೆ ರೀ. ಶುಕ್ರವಾರ ಅನ್ನೋ ನೆಪದಾಗಾದರೂ ಪೂಜೆ ರೂಮ್ ಫುಲ್ ಕ್ಲೀನ್ ಮಾಡ್ಬೋದು ಅಂದ್ಕೊಂಡು ಪ್ರತಿ ಶುಕ್ರವಾರ ಈ ರುಟೀನ್ ಇಟ್ಕೊಂಡೇ ಇಟ್ಕೊಂಡಿರ್ತೇನೆ. ಮತ್ತು ಅಡುಗೆ ಕೆಲಸ ಸ್ವಲ್ಪ ಕಡಿಮೆ ಇಟ್ಕೊಂಡಿರ್ತೇನೆ ಮಧ್ಯಾಹ್ನದ್ದು. ನೈಟ್ ಮತ್ತೇನಾದರೂ ಸ್ಪೆಷಲ್ ಮಾಡ್ಕೊಂಡ್ರೆ ಆಯಿತು ಅಂದ್ಕೊಂಡು. ಹಿಂದಿನ ದಿವಸ ಏನಾದರೂ ನಾನು ಇದೆಲ್ಲ ಕೆಲಸ ಮಾಡಿ ಇಟ್ಕೊಂಡ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಪೂಜೆ ಎಲ್ಲ ಆಗಿ ಹೋಗಿಬಿಟ್ಟಿರ್ತೈತಿ. ಒಂದೊಂದು ಸಾರಿ ಆ ಥರನೂ ಆಗಿರ್ತೈತೆ, ಬೇಗನೂ ಪೂಜೆ ಮಾಡ್ಕೊಂಡಿರ್ತೇನೆ. ಒಂದೊಂದು ಸಲ ಆಗಲಿಲ್ಲ ಅಂದರೆ ಇಷ್ಟೊತ್ತು ಹಿಡ್ದಿರ್ತೈತೆ ನೋಡಿರಿ. ಮತ್ತು ನಿನ್ನೆ ನಾನು ಜೋಳದ ರೊಟ್ಟಿ ಮಾಡತ್ತಿದ್ನಲ್ಲ, ಅದ್ರೊಳಗೆ ಒಬ್ರು ಕಮೆಂಟ್ ಮಾಡಿದರು, ನೀವು ಆ ತವಾ ಯೂಸ್ ಮಾಡಿದ್ದೀರಲ್ಲ ಅದನ್ನ ಎಲ್ಲಿ ತೊಗೊಂಡಿದ್ದೀರಿ ರೊಟ್ಟಿ ಮಾಡೋಕ್ಕಂಥೇಳಿ. ಆ ರೊಟ್ಟಿ ಮಾಡೋಕೆ ನಾನು ಆ ತವಾನ ಊರಿಂದ ತೊಗೊಂಡು ಬಂದೇನಿ. ಇಲ್ಲಿ ನನಗೆ ಗೊತ್ತಿಲ್ಲ ಎಲ್ಲಿ ಸಿಗ್ತಾವೇನಂತ. ರೊಟ್ಟಿ ಮಾಡೋಕೆ ಫ್ಲ್ಯಾಟಾಗಿರೋ ತವಾ ಸರಿ ಹೋಗಂಗಿಲ್ಲ, ಅದೊಂದು ನೆನ್ಪಿಟ್ಕೋಬೇಕು ಯಾರೇ ಜೋಳದ ರೊಟ್ಟಿ ಮಾಡೋರು. ತೆಗ್ಗಿರೋ ತವಾದಾಗನ ಜೋಳದ ರೊಟ್ಟಿ ಚಲೋ ಬರ್ತಾವು. ನಾವು ಈ ದೋಸೆ ತವಾದಾಗ, ಚಪಾತಿ ತವಾದಾಗೆಲ್ಲ ಮಾಡೋಕೆ ಹೋದ್ರೆ ರೊಟ್ಟಿ ಚಲೋ ಬರೋದಿಲ್ಲ, ತೆಗ್ಗಿರಬೇಕು. ನಾನು ಆ ತವಾನ ಹೆಚ್ಚು ಕಮ್ಮಿ ನನ್ನ ಮದುವೆ ಆಗಿರೋ ಟೈಮ್ದಾಗ ತೊಗೊಂಬಂದಿರೋದು. ಸ್ವಲ್ಪ ಎಣ್ಣೆ ಹಚ್ಚಿಟ್ಬಿಟ್ಟಿರ್ತೇನೆ, ಯಾಕಂದ್ರೆ ಭಾಳ ಗ್ಯಾಪ್ ಕೊಟ್ಟು ಕೊಟ್ಟು ನಾನು ರೊಟ್ಟಿ ಮಾಡ್ತಿರ್ತೇನಲ್ಲ, ಅದು ಜಂಗ್ ಬಂದುಬಿಡ್ತೈತಿ. ಹಾಗಾಗಿ ಎಣ್ಣೆ ಸವರಿ ಇಟ್ಬಿಟ್ರೆ ಏನೂ ಆಗೋದಿಲ್ಲ ಅಂಥೇಳಿ ನಮ್ಮ ಮಮ್ಮಿ ಹೇಳಿದರು. ಹಾಗಾಗಿ ಆ ಟಿಪ್ಸ್ನ ನಾನು ಯಾವಾಗಲೂ ಫಾಲೋ ಮಾಡ್ತಿರ್ತೇನೆ ಅಂತ ಅವನ್ನ. ಮತ್ತು ಪಿತಾಂಬರ್ ಅಂದ್ರೆ ನನಗೆ ಸ್ವಲ್ಪ ಅಲರ್ಜಿ ಅಂತ ನಾನು ಹೇಳ್ತಿರ್ತೇನೆ.
ಸೊ ಹಾಗಾಗಿ ಕೈಗೆ ಗ್ಲೌಸ್ ಹಾಕ್ಕೊಂಡು ತೊಳ್ಯಾಕತ್ತೇನೆ. ಇಲ್ಲ ಅಂದ್ರೆ ಕೈ ಫುಲ್ ಒಂಥರ ಬಿರುಕು ಬಿಟ್ಟಂಗೆ ಆಗ್ಬಿಡ್ತೈತೆ ನಂದು. ಬರೀ ಹುಣಸೆ ಹಣ್ಣು ತಿಕ್ಕಿದ್ರೆ ನನಗೆ ಕ್ಲೀನ್ ಅನ್ಸೋದಿಲ್ಲ. ಆ ಟೈಮ್ದಾಗ ಕ್ಲೀನ್ ಅನಿಸ್ತಾವು, ಒಂದೆರಡು ದಿವಸ ಅನ್ಕೊಡಕ್ಕೆ ಒಂಥರ ಶೈನಿಂಗ್ ಹೋಗಿಬಿಟ್ಟಿರ್ತಾವು. ಪೀತಾಂಬರ್ ಹಚ್ಚಿದ್ರೆ ಒಂಥರ ಬ್ರೈಟ್ನೆಸ್ ಚಲೋ ಬರ್ತೈತಿ. ಅದಕ್ಕಾಗಿ ಮತ್ತು ವಿಧಿ ಇಲ್ಲ, ಗ್ಲೌಸ್ ಹಾಕ್ಕೊಂಡನ ಉಜ್ಜಾತಿದ್ನಿ. ಮತ್ತು ನಮ್ಮ ಕಾಮಧೇನು ಅಷ್ಟೇ ನೋಡ್ರಿ, ಪ್ರತಿ ಶುಕ್ರವಾರ ಮಿಸ್ ಮಾಡ್ದೆ ದೇ ಪೂಜಾ ಸಾಮಗ್ರಿ ಜೊತೆ ತೊಳ್ಯಾಕತ್ತೇನೆ, ಅದನ್ನು ಮಿಸ್ ಮಾಡತ್ತಿಲ್ಲ. ಎಲ್ಲದ್ರ ಜೊತೆ ಅದು ಆಗಿಬಿಡ್ತೈತೆ ಅಂತ ಹೇಳಿ. ನನಗೆ ಇನ್ನೂ ಗ್ಲೌಸ್ ಹಾಕ್ಕೊಳ್ದಾಗ ಕೈಯಿಂದನೇ ತಿಕ್ಕಿ ತೊಳೆದ್ರೆ ಇನ್ನೂ ಖುಷಿ, ಇನ್ನೂ ಬ್ರೈಟ್ನೆಸ್ ಅನ್ನಿಸ್ತಾವು. ಆದ್ರೆ ವಿಧಿ ಇಲ್ಲ, ನನಗೆ ಸ್ವಲ್ಪ ಅಲರ್ಜಿ ಅಂದ್ಕೊಂಡು ಗ್ಲೌಸ್ ಹಾಕ್ಕೊಂಡನ ತೊಳ್ಯಾಕತ್ತಿದ್ನಿ. ಮತ್ತು ಸಿಲ್ವರ್ ಐಟಮ್ಸ್ಗೆಲ್ಲ ನಾನು ಇನ್ನೊಂದು ಲಿಕ್ವಿಡ್ ಬರ್ತೈತಿ ರೂಪೇರಿ ಅಂತ, ಅದರಿಂದ ತೊಳೆದಿರ್ತೇನೆ. ಪೂಜೆ ಸಾಮಾನು ಭಾಳ ಇಲ್ಲರಿ, ಆದ್ರೂ ಎಷ್ಟೋ ಟೈಮ್ ಹಿಡಿತೈತಿ. ಕೆಲವೊಬ್ರು ಮನೆಯೊಳಗೆ ಎಷ್ಟೊಂದು ವಿಗ್ರಹ ಇರ್ತಾವೆ, ಎಷ್ಟೊಂದೆಲ್ಲ ಸಾಮಾನುಗಳು ಇರ್ತಾವೆ, ಆದ್ರೂ ಅವ್ರಿಗೆಲ್ಲ ಎಷ್ಟು ಟೈಮ್ ಹಿಡಿಬೋದು ಅಂತ ಯೋಚನೆ ಮಾಡ್ತಿರ್ತೇನೆ. ಮತ್ತು ಹೂ ಹೋದ ವಾರ ತಂದಿದ್ದು ಹಿಂಗೆ ಇನ್ನೂ ಫ್ರೆಶ್ ಇದ್ವು, ಅಷ್ಟೊಂದು ಏನು ಇರಲಿಲ್ಲ ಜಾಸ್ತಿ. ನಮ್ಮ ಮನೆಯವ್ರಿಗೆ ಹೋಗಿ ತರಕ್ಕೆ ಆಗಿರಲಿಲ್ಲ, ಅವ್ರು ಹೊರಗಡೆ ಹೋಗಿದ್ದರು. ಅವ್ರು ಬರುವಷ್ಟೊತ್ತಿಗೆ ನಾನು ಪೂಜೆನೂ ಮಾಡಬೇಕಾಗಿತ್ತು, ಇನ್ನು ಇಟ್ಕೊಂಡು ಕೂತ್ಕೊಳ್ಳೋಕ್ಕಾಗಂಗಿಲ್ಲ ಅಂತ ಇರೋ ಹೂ ಒಳಗನ ಮ್ಯಾನೇಜ್ ಮಾಡಿ ಪೂಜೆ ಮಾಡಕತ್ತೇನೆ. ಹಂಗೆ ನನಗೆ ಇಳಕಲ್ ಸೀರೆದು ನಾನು ಏನು ಬ್ಲಾಗ್ ಹಾಕಿದ್ನಲ್ಲ, ಅದ್ರೊಳಗೆ ಒಬ್ರು ಕಮೆಂಟ್ ಮಾಡಿದರು, ನೀವು ಇಳಕಲ್ ಒಳಗನ ಸೀರೆ ತಂದಿರೇನ ಅಂತ. ಇಲ್ಲ, ನಾನು ಬೈಲಹೊಂಗಲ್ದಾಗ ತಂದಿರ್ತೇನೆ. ಅಲ್ಲೂ ಕೂಡ ಇಳಕಲ್ ಸೀರೆ ಫೇಮಸ್ ಅಂತ ಹೇಳ್ಬೋದು. ಮುಂಚೆಯಿಂದ ಇಳಕಲ್ ಸೀರೆ ಬಗ್ಗೆ ಗೊತ್ತಿರೋರಿಗೆ ಕಣ್ಣು ಹಿಡಿದು ಬಿಡ್ತಾರೋ ಇಳಕಲ್ ಸೀರೆ ಹೌದೋ ಇಲ್ಲೋ ಅಂದ್ಕೊಂಡು. ಕೆಲವೊಬ್ಬರಿಗೆ ಗೊತ್ತಾಗೋದಿಲ್ಲ ಅದು ಕ್ವಾಲಿಟಿ ಹೆಂಗೈತಿ ಏನು ಅಂದ್ಕೊಂಡು ಇಳಕಲ್ ಸೀರೆ ಅಂದ ತಕ್ಷಣ ತೊಗೊಂಡ್ಬಿಡ್ತಾರೆ. ಇಲ್ಲಿ ಕೆಲವೊಬ್ರು ನನ್ನ ಫ್ರೆಂಡ್ಸ್ ಕೂಡ ನನ್ಗೆ ತೋರಿಸಿದಾರೆ ಇಳಕಲ್ ಸೀರೆ ಅಂತ, ನಾವಿಲ್ಲಿ ಎಕ್ಸಿಬಿಷನ್ಯಾಗ ತೊಗೊಂಡೇವಂತ. ಆದ್ರೆ ಅಲ್ವೇ ಅಲ್ಲ ಅದು, ನಾನು ಹೇಳ್ತೇನೆ ಈ ಥರ ಬರೋದಿಲ್ಲ, ಸೆರಗು ಬೇರೆ ಥರ ಬರ್ತೈತಿ ಮತ್ತು ರೇಷ್ಮೆ ಬರ್ತೈತಿ, ಇದು ಇದೊಂಥರ ಕಾಟನ್ ಒಳಗೆ ಐತಿ ಅಂತ ನಾನು ಹೇಳ್ತಿರ್ತೇನೆ. ಅದು ಗೊತ್ತಿರೋರಿಗೆ ಪರ್ಫೆಕ್ಟಾಗಿ ಕಂಡು ಹಿಡಿತಾರೆ. ಕೆಲವೊಂದು ಅಂಗಡಿ ಒಳಗೆ ಮೋಸನೂ ಮಾಡೋ ಚಾನ್ಸಸ್ ಇರ್ತೈತಿ ಇದು ಇಳಕಲ್ ಸೀರೆ ಅಂತ ಹೇಳಿ. ಸೊ ನೋಡಿ ಗೊತ್ತಿರೋರನ್ನ ಕೇಳ್ಕೊಂಡು ತೊಗೊಳ್ಳೋದು ಒಳ್ಳೆಯದು. ಹಂಗೆ ನಿಮ್ಮೆಲ್ರಿಗೂ ಗೊತ್ತು, ನಾನು ಪ್ರತಿ ಶುಕ್ರವಾರ ಲಲಿತಾ ಸಹಸ್ರನಾಮ ಓದ್ತೇನೆ ಅಂಥೇಳಿ. ನೀವು ಕೂಡ ಓದೋದು ಭಾಳ ಅಂದ್ರೆ ಭಾಳ ಚಲೋ. ಮೊಬೈಲ್ ಒಳಗನ ಬರ್ತೈತಿ ಲಲಿತಾ ಸಹಸ್ರನಾಮ ನಾಮ ಅಂತ ನೀವು ಸರ್ಚ್ ಮಾಡಿದ್ರೆ ಸಾಕು, ವಿತ್ ಅದು ಲಿರಿಕ್ಸ್ ಜೊತೆನೇ ಬರ್ತೈತಿ. ಅದ್ರ ನೋಡ್ಕೊತ ನೀವು ಹೇಳ್ಬೋದು. ಮತ್ತು ನನ್ನ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಬೇಕು ಅಂದ್ರೆ, ಅದನ್ನು ಓದಕ್ಕೆ ಶುರು ಮಾಡಿದ ಮೇಲೆ ನನ್ಗೆ ಭಾಳ ಅಂದ್ರೆ ಭಾಳ ಚೇಂಜಸ್ ಕಂಡು ಬಂದವು. ನಿಮ್ಗೇನಾದರೂ ಆಗೋದೇ ಇಲ್ಲ ಅನ್ನೋ ಕೆಲಸಗಳು ಕೂಡ ಆಗ್ತಾವಂತ ಹೇಳ್ಬೋದು.
ಮಧ್ಯಕೂಟೇತಿ ಶಕ್ತಿಃ ಶಕ್ತಿಕೂಟೇತಿ ಕೀಲಕಂ ಶ್ರೀಲಲಿತಾ ಮಹಾತ್ರಿಪುರಸುಂದರಿ ಪ್ರಸಾದ ಸಿದ್ಧಿದ್ವಾರಾ ಚಿಂತಿತಫಲಾವಪ್ಯರ್ಥ ಜಪ ವಿನಿಯೋಗಃ. ಧ್ಯಾನಂ. ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಲಿಸ್ಫುರತ್ತಾರಾನಾಯಕಶೇಖರಾಂ ಸಿತಮುಖೀಮಾಪೀನವಸ್ತ್ರಾಂ.
ವಕ್ಷೋರುಹಾಂ.
ಪ್ರತಿ ಶುಕ್ರವಾರ ನೀವು ಲಲಿತಾ ಸಹಸ್ರನಾಮ ಓದಾಕಂಥೇಳಿ ಒಂದು ಅರ್ಧ ತಾಸು ಇಟ್ಬಿಟ್ರೆ ನಿಮ್ಗೆ ಎಷ್ಟೋ ಚೇಂಜಸ್ ಕಂಡು ಬರ್ತಾವು. ಒಂಥರ ಮನಸ್ಸಿಗೂ ನೆಮ್ಮದಿ ಇರ್ತೈತಿ. ಜೊತೆಗೆ ಮನೆಯೊಳಗೆ ಏನೇ ಒಂದು ಕಲಹ ಆಗಿರ್ಬೋದು, ಮನಃಶಾಂತಿ ಇಲ್ದಂಗೆ ಆಗಿರ್ತೈತಿ, ಅಂದ್ಕೊಂಡಿರೋ ಕೆಲಸ ಆಗ್ತಿರೋದಿಲ್ಲ, ಅಂಥವೆಲ್ಲ ಆಗ್ತಾವಂತ ನನಗಂತೂ ಖಂಡಿತ ಅನಿಸ್ತೈತಿ. ಕೆಲವೊಬ್ಬರೆಲ್ಲ ಮಂಗಳವಾರನೂ ಓದ್ತಾರೋ, ಅದು ಇನ್ನೂ ಚಲೋ. ನನಗೆ ಮಂಗಳವಾರ ಆಗವಲ್ತು, ಅದು ಇದು ಕೆಲಸ ಇದ್ದೇ ಇರ್ತಾವೆ ಅಂದ್ಕೊಳ್ತೇನೆ, ಆಗವಲ್ತು. ಹಂಗೆ ಅಡುಗೆ ಮಾಡತ್ತಿದ್ನಿ. ಈಗ ಮೇನ್ ಏನಂದ್ರೆ ಶುಕ್ರವಾರ ನಾನು ನೈವೇದ್ಯಕ್ಕೆ ಏನಾದರೂ ಬೆಲ್ಲದ್ದು ಸ್ವೀಟ್ ಮಾಡಿರ್ತೇನೆ. ಇವತ್ತು ಹೆಸರುಬೇಳೆ ಪಾಯಸ ಮಾಡೋಕೆ ಇಟ್ಟಿದ್ನಿ. ಪ್ರತಿ ಶುಕ್ರವಾರ ನಾನು ಕಡಲೆಬೇಳೆ ಪಾಯಸ, ಹೆಸರುಬೇಳೆ ಪಾಯಸ ಈ ಥರ ಒಟ್ಟಿನಲ್ಲಿ ಬೆಲ್ಲದೊಳಗೆ ಮಾಡಿರೋ ನೈವೇದ್ಯನ ಹಿಡಿದಿರ್ತೇನೆ ದೇವ್ರಿಗೆ. ಹಂಗೆ ನಿನ್ನೆ ಸಂಜೆ ಮಾಡಿರೋ ಸೊಪ್ಪು ಸಾರಿತ್ತು, ಅದಕ್ಕೆ ಮುದ್ದೆ ಮಾಡತ್ತಿದ್ನಿ. ಬೆಳಗ್ಗೆ ನಾಷ್ಟಾಕ್ಕೆ ನಾನು ಪಲಾವ್ ಮಾಡಿದ್ನಿ. ಸೊ ಹಾಗಾಗಿ ಅಡುಗೆ ಕೆಲಸ ಕಡಿಮೆ ಅಂತ ಹೇಳ್ಬೋದು. ಈಗ ಮುದ್ದೆ ಮಾಡಿ ನೈವೇದ್ಯಕ್ಕೆ ಹೆಸರುಬೇಳೆ ಪಾಯಸ ಮಾಡಿದ್ರೆ ಇನ್ನೇನು ಕೆಲಸನೇ ಇಲ್ಲ. ಮತ್ತು ಕೆಲವೊಬ್ಬರೆಲ್ಲ ನಂಗೆ ಕಮೆಂಟ್ ಮಾಡತ್ತಿದ್ರಿ, ಸೌಮ್ಯ ನಿಮ್ಮ ವೇಟ್ ಎಷ್ಟು ಅಂಥೇಳಿ. ಮತ್ತು ಕೆಲವೊಬ್ಬರು ಡಯಟ್ ಮಾಡಕತ್ತೀರೇನ ಅಂಥೇಳಿ. ಕೆಲವೊಮ್ಮೆ ಸಣ್ಣ ಅನ್ಸ್ದಾಗ ಡಯಟ್ ಮಾಡತ್ತೀರೇನ ಅಂತ ಕೇಳ್ತಾರೆ. ಕೆಲವೊಬ್ಬರು ನಿಮ್ಮದು ವೇಟ್ ಎಷ್ಟು ಅಂತಲೂ ಕೇಳ್ತಿರ್ತಾರೆ. ಸದ್ಯಕ್ಕೆ ನನ್ನ ವೇಟು ಅರವತ್ತೆರಡು ಐತಿ, ಜಾಸ್ತಿನೂ ಹೋಗಿತ್ತು. ಸ್ವಲ್ಪ ಹಂಗೆ ಹಿಂಗೆ ಮಾಡಿ ಸ್ವಲ್ಪ ಎಕ್ಸಸೈಸು ವಾಕಿಂಗ್ ಎಲ್ಲ ಮಾಡಿ ಅರವತ್ತೆರಡಕ್ಕೆ ತಂದೇನಿ. ಇನ್ನೂ ಒಂದು ಟಾರ್ಗೆಟ್ ಐತಿ, ಇನ್ನೊಂದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಣ ಅನ್ನೋ ಟಾರ್ಗೆಟ್ ಐತಿ. ಆದ್ರೆ ಅರವತ್ತೆರಡು ಅಂದ್ರೆ ಅರವತ್ತೆರಡು ಇರೋದಿಲ್ಲ, ಒಂದೊಂದು ಸಾರಿ ಕೆಳಗೂ ಹೋಗಿರ್ತೈತಿ, ಒಂದೊಂದು ಸಾರಿ ಅರವತ್ತೆರಡಕ್ಕಿಂತ ಜಾಸ್ತಿನೂ ಹೋಗಿರ್ತೈತಿ. ಈಗ ಸದ್ಯಕ್ಕಂತೂ ಅರವತ್ತೆರಡು. ಒಟ್ಟಿನಲ್ಲಿ ಡಯಟ್ ಅಂತೂ ಮಾಡತ್ತಿಲ್ಲ, ನನ್ನದೇ ಆದ ಒಂದು ರೀತೀಲಿ ಕೆಲವೊಂದು ಸ್ಕಿಪ್ ಮಾಡತ್ತೇನೆ ರೈಸ್ ಎಲ್ಲ, ಆ ಥರ ಸ್ಕಿಪ್ ಮಾಡ್ಕೊತ ಕೆಲವೊಂದು ಎಕ್ಸಸೈಸ್ ಮಾಡತ್ತೇನೆ, ಆ ಥರ ಎಲ್ಲ ಮಾಡಿ ಕಡಿಮೆ ಮಾಡ್ಕೋಬೇಕು ಅಂತ ಅಂದ್ಕೊಳತ್ತೇನೆ. ಮತ್ತು ನಾನು ಅಂದ್ಕೊಂಡಂಗೆ ಏನಾದರೂ ಇನ್ನೂ ವೇಟ್ ಲಾಸ್ ಆಯಿತು ಅಂದ್ರೆ ನಾನು ಯಾವ ರೀತಿ ವೇಟ್ ಲಾಸ್ ಮಾಡ್ಕೊನಿ, ಯಾವ್ಯಾವ ಮೆಥಡ್ನ ಫಾಲೋ ಮಾಡೀನಿ ಅಂತ ಖಂಡಿತ ಶೇರ್ ಮಾಡ್ಕೋತೀನಿ. ಜೊತೆಗೆ ಯಾವ ಎಕ್ಸಸೈಸ್ ಮಾಡಿದ್ನಿ, ಯಾವ ಎಕ್ಸಸೈಸ್ ತುಂಬ ಹೆಲ್ಪ್ಫುಲ್ ಆಯಿತು ಅಂತ ಶೇರ್ ಮಾಡ್ಕೋತೇನೆ. ಯಾಕಂದರೆ ನಮ್ಮ ಹೆಲ್ತ್ ಇಂಪಾರ್ಟೆಂಟು. ಸುಮ್ಮನೆ ದಪ್ಪ ಆಗಿ ನೂರ ಎಂಟು ರೋಗ ಬರ್ಸ್ಕೊಳ್ಳೋದಕ್ಕಿಂತ ಮೊದಲೇ ಹುಷಾರಾಗಿರೋದು ಒಳ್ಳೆಯದು ಅಂತ ನನ್ನ ಭಾವನೆ. ಕೆಲವೊಮ್ಮೆ ಎಷ್ಟೋ ಎಕ್ಸಸೈಸ್ ಮಾಡ್ತಾರೆ, ಕೆಲವೊಬ್ಬರು ವೇಟ್ ಡೌನ್ ಆಗ್ತಿರೋದಿಲ್ಲ, ಕೆಲವೊಬ್ಬರು ಬೇಗ ಎಕ್ಸಸೈಸ್ ವಾಕ್ ಶುರು ಮಾಡಿದ ತಕ್ಷಣವೇ ವೇಟ್ ಲಾಸ್ ಆಗ್ತಿರ್ತೈತಿ. ಅದು ಅವ್ರವ್ರ ಬಾಡಿ ಮೇಲೆ ಡಿಪೆಂಡು. ಸೊ ನಾನು ಕೂಡ ಟ್ರೈ ಮಾಡತ್ತೇನೆ, ನೋಡೋಣ ಇನ್ನೊಂದು ಸ್ವಲ್ಪ ವೇಟ್ ಲಾಸ್ ಮಾಡೋಣ ಅಂದ್ಕೊಂಡು ನೋಡಬೇಕು. ಸದ್ಯದಲ್ಲೇ ಶೇರ್ ಮಾಡ್ಕೋತೀನಿ, ಎಷ್ಟೆಷ್ಟು ಕಡಿಮೆ ಮಾಡ್ತೀನಿ, ಹೆಂಗೆ ಹೆಂಗೆ ಫಾಲೋ ಮಾಡಿದ್ನಿ ಅಂಥೇಳಿ. ಒಂದು ವೇಳೆ ಸಕ್ಸಸ್ ಆದ್ರೆ. ಡಯಟ್ ಅಂದ್ರೆ ಪೂರ್ತಿ ಕಟ್ಟುನಿಟ್ಟಾಗಿ ಏನು ಡಯಟ್ ಮಾಡತ್ತಿಲ್ಲ ನಾನು. ಈಗ ನೋಡಿರಿ ಹೆಸರುಬೇಳೆ ಚೆಂದಾಗೆ ಕುದ್ದವು. ಹೆಸರುಬೇಳೆ ಪಾಯಸ ಮಾಡೋಕೆ ಈ ಥರ ಕುದ್ರನ ಟೇಸ್ಟು, ಇಲ್ಲಾಂದರೆ ಬೇಳೆ ಬೇಳೆ ಆದ್ರೆ ಬೆಲ್ಲದ ನೀರು ಒಂದು ಕಡೆ, ಬೇಳೆ ಒಂದು ಕಡೆ ಹೋಗ್ಬಿಡ್ತೈತಿ, ಅದು ಟೇಸ್ಟ್ ಅನ್ಸೋದಿಲ್ಲ. ಈ ಥರ ಫುಲ್ ಕುದ್ರನ ಹೆಸರುಬೇಳೆ ಪಾಯಸ ಟೇಸ್ಟು. ಇದಕ್ಕೆ ಸ್ವಲ್ಪ ಬೆಲ್ಲ ಸೇರಿಸ್ಕೊಳತ್ತೇನೆ ನಾನು, ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ಸೇರಿಸ್ಕೊಳ್ಳಿ. ಅದಾದಮೇಲೆ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಒಂದು ರೌಂಡ್ ಎಲ್ಲ ಬೆಲ್ಲ ಕರ್ಗೋ ಥರ.
ನಮ್ಮ ಮನೆಯೊಳಗೆ ಸ್ವೀಟ್ ಅಂತೂ ಅಗದಿ ಕಡಿಮೆ ಅಂತ ಹೇಳ್ಬೋದು. ನಾವು ಮಾಡೋದು ತಿನ್ನೋದು ಮಾಡೋದು ಅಗದಿ ಕಡಿಮೆನ ಸ್ವೀಟು, ಯಾವಾಗಲೂ ರೇರ್ ಅಂತ ಹೇಳ್ಬೋದು. ಈ ಥರ ನೈವೇದ್ಯಕ್ಕಂತ ಮಾಡಿದರೆ ಎಲ್ಲರೂ ಸ್ವಲ್ಪ ಸ್ವಲ್ಪ ತಿಂದಿರ್ತೇವೆ. ಸೊ ಅದಾದಮೇಲೆ ಇದಕ್ಕೀಗ ಹಸಿ ಕೊಬ್ಬರಿ ಟೇಸ್ಟ್ ಕೊಡ್ತೈತಿ ಅಂಥೇಳಿ ಸ್ವಲ್ಪ ತುರಿಯಾಕತ್ತಿದ್ನಿ. ನೀವು ಬೇಕು ಅಂದ್ರೆ ಒಣ ಕೊಬ್ಬರಿ ಸೇರಿಸಿದ್ರೂ ಟೇಸ್ಟ್ ಆಗ್ತೈತಿ. ಇದಕ್ಕೆ ನೆಕ್ಸ್ಟ್ ಈಗ ಒಂದೆರಡರಿಂದ ಮೂರು ಲವಂಗನ ಅರ್ಧಂಬರ್ಧ ಜಜ್ಕೊಂಡು ಸೇರಿಸ್ಕೊಳತ್ತೇನೆ. ಇದು ಕೂಡ ಒಂದು ಟೇಸ್ಟ್ ಕೊಡ್ತೈತಿ ಲವಂಗ. ಅದಾದಮೇಲೆ ಏಲಕ್ಕಿ ಪುಡಿ. ಏಲಕ್ಕಿ ಪುಡಿ ಇಲ್ಲದೆ ಯಾವ ಸ್ವೀಟ್ಸ್ಗೂ ಕೂಡ ರುಚಿ ಬರಂಗಿಲ್ಲ ಅಂತ ಹೇಳ್ಬೋದು. ಸ್ವಲ್ಪ ತುಪ್ಪ ಸೇರಿಸ್ಕೊಳತ್ತೇನೆ. ನೀವು ಬೇಕು ಅಂದ್ರೆ ಡ್ರೈ ಫ್ರೂಟ್ಸ್ನ ತುಪ್ಪದೊಳಗೆ ಫ್ರೈ ಮಾಡಿ ಕೂಡ ಸೇರಿಸ್ಕೋಬೋದು. ನಾನು ಸಿಂಪಲ್ಲಾಗಿ ಕ್ವಿಕ್ಕಾಗಿ ಮಾಡತ್ತಿದ್ನಿ ಹೆಸರುಬೇಳೆ ಪಾಯಸನ. ಸೊ ಫೈನಲಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಂಬಿಟ್ರೆ ರುಚಿ ರುಚಿಯಾದ ಹೆಸರುಬೇಳೆ ಪಾಯಸ ರೆಡಿ ಆಯ್ತು ನೋಡ್ರಿ. ಫಸ್ಟ್ ಈಗ ನೈವೇದ್ಯಕ್ಕೆ ಇಟ್ಬಿಡ್ತೇನೆ. ಅದಾದಮೇಲೆ ಎಲ್ರಿಗೂ ಒಂದೊಂದು ಕಪ್ ಹಾಕಿ ಕೊಡ್ತೇನೆ. ಲಕ್ಷ್ಮಿಗೆ ಬೆಲ್ಲದಿಂದ ಮಾಡಿರೋ ಸ್ವೀಟ್ಸ್ ಇಷ್ಟ ಅಂಥೇಳಿ ಅದನ್ನೇ ಮಾಡ್ತಿರ್ತೇನೆ ನಾನು ಹೆಚ್ಚಾಗಿ ಬೆಲ್ಲದ ಸ್ವೀಟ್ಸ್ನೇ. ಬೆಳಗ್ಗೆ ಮಾಡಿರುವಂಥ ನಾಷ್ಟ ನೋಡ್ರಿ, ಪಲಾವ್ ಸ್ವಲ್ಪ ಜಾಸ್ತಿನೇ ಉಳ್ದೈತಿ. ಒಂದು ರೌಂಡ್ ಬಿಸಿ ಮಾಡತ್ತಿದ್ನಿ, ನಮ್ಮ ಮನೆಯವ್ರು ಆಲ್ರೆಡಿ ಊಟಕ್ಕೆ ಕೂತ್ಕೊಂಡಿದ್ರು.
ಫೈನಲ್ ಆಗಿ ರಾಗಿ ಮುದ್ದೆ ಮತ್ತು ಸೊಪ್ಪು ಸಾರು ರೆಡಿ ಆಗೈತಿ. ನಮ್ಮ ಮನೆಯವ್ರಿಗೆ ಕೊಡುವಾಗ ಬಿಸಿ ಬಿಸಿ ಇತ್ತು, ಹಂಗಾಗಿ ಶೇಪ್ ಬರತ್ತಿತ್ತು. ನಾನು ಸ್ವಲ್ಪ ತಣ್ಣಗಾದ್ಮೇಲೆ ಹಾಕ್ಕೊಳತ್ತೀನಿ, ಹಂಗಾಗಿ ಶೇಪ್ ಕರೆಕ್ಟಾಗಿ ಬಂದಿಲ್ಲ. ಪರವಾಗಿಲ್ಲ, ಟೇಸ್ಟ್ ಅಂತೂ ಮಸ್ತ್ ಬಂದೈತಿ. ನನಗಂತೂ ರಾಗಿ ಮುದ್ದೆನೂ ಭಾಳ ಇಷ್ಟ, ಯಾವಾಗಲಾದರೂ ಮಾಡ್ತಿರ್ತೇನೆ. ಸಖತ್ತಾಗೈತಿ. ಸೊಪ್ಪು ಸಾರಿಗೆ ಸ್ವಲ್ಪ ಖಾರ ಜಾಸ್ತಿ ಹಾಕಿದ್ನಿ, ಹಂಗಾಗಿ ಖಾರ ಖಾರ ಮಸ್ತ್ ಆಗೈತಿ. ಬರ್ರಿ ಎಲ್ಲರೂ ಊಟ ಮಾಡೋನು, ರಾಗಿ ಮುದ್ದೆ ಊಟ. ನಮ್ಮ ಮನೆಯವ್ರು ಕೂಡ ಇಲ್ಲೇ ಊಟ ಮಾಡತ್ತಾರು.
ಹೊಸ ಅಲ್ಟಿಮಾ ಪ್ರೊಟೆಕ್ಟ್ನಲ್ಲಿದೆ ಗ್ರಾಫಿನ್ನ ಲ್ಯಾಮಿನೇಷನ್, ಜಡಿಮಳೆ, ಧೂಳು ಮತ್ತು ಬಿಸಿಲಿನಿಂದ ಸತತ ಸುರಕ್ಷೆ.
ಹೌದಲ್ಲೇ?
Asian Paints Ultima Protect.
ಬಂದರು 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 ವಿಡಿಯೋ ಆಫ್ ಮಾಡಕ್ಕೆ ಬಂದರು. ಸೊ ಫ್ರೆಂಡ್ಸ್ ನೋಡ್ರಿ, ಈಗ ನಾಲ್ಕು ಗಂಟೆ ಸ್ವಲ್ಪ ರೆಸ್ಟು ಆಯಿತು. ಮತ್ತು ಇನ್ನೇನಂದ್ರೆ ಈಗ ಸ್ವಲ್ಪ ಫ್ರೀ ಇದ್ನೆಲ್ಲ, ಹಾಗಾಗಿ ನಾನು ಯಾವಾಗಲೂ ಈ ಹೋಮ್ ರೆಮಿಡಿ ಥರ ಒಂದು ಕೊಕೊನಟ್ ಆಯಿಲ್ ಮಾಡ್ಕೊಂಡಿರ್ತೇನೆ. ಕೂದಲು ಭಾಳ ಉದ್ರತ್ತಿದ್ದು ನನ್ಗೆ. ನನ್ನ ಫ್ರೆಂಡ್ ಒಬ್ರು ಹೇಳಿದರು ಈ ಥರ ಮಾಡಿದ್ರೆ ಕೂದಲು ಉದ್ರೋದಿಲ್ಲ ಅಂತ. ನಾನು ಅವಾಗಿಂದ ಅದೇ ಥರ ಮಾಡತ್ತೇನೆ. ಸೊ ನೀವು ಕೂಡ ಬೇಕು ಅಂದರೆ ಟ್ರೈ ಮಾಡ್ಬೋದು. ಕೂದಲು ಉದ್ರಾಕತ್ತಿದ್ರೆ ಒಂದು ಸಾರಿ ಮಾಡಿ ಇಟ್ಕೊಂಡ್ರೆ ನನಗೆ ಹೆಚ್ಚು ಕಮ್ಮಿ ಒಂದು ಎರಡು ತಿಂಗಳು ಬರ್ತೈತಿ. ಯಾಕಂದರೆ ನಮ್ಮ ಮನೆಯೊಳಗೆ ನನ್ನ ಬಿಟ್ರೆ ಇನ್ಯಾರೂ ಆ ಆಯಿಲ್ ಹಚ್ಕೊಳ್ಳೋದೇ ಇಲ್ಲ. ಒಂದು ಒಂದು ಸಣ್ಣ ಡಬ್ಬದಾಗ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೇನೆ. ಎಷ್ಟು ಭಾಳ ಅಂದ್ರೆ ಭಾಳ ಹೇರ್ ಫಾಲ್ ಕಂಟ್ರೋಲ್ ಆಗೈತಿ. ಬರ್ರಿ ಈಗ ಶೇರ್ ಮಾಡ್ಕೋತೇನೆ ಯಾವ ರೀತಿ ಅಂತೇಳಿ.
ಈಗ ಒಂದು ಕಡಾಯಿಗೆ ಒಂದು ದೊಡ್ಡ ಕಪ್ಪಷ್ಟು ಎಣ್ಣೆ ಸೇರಿಸ್ಕೊಳತ್ತೇನೆ. ಅಂದಾಜು ಒಂದು ನೂರು ಗ್ರಾಮಷ್ಟು ಕೊಬ್ಬರಿ ಎಣ್ಣೆ ಅಂತ ಹೇಳ್ಬೋದು. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಕ್ವಾಂಟಿಟಿನ ನೀವು ನೋಡಿಕೊಂಡು ಸೇರಿಸ್ಕೋಬೋದು. ನಾನು ಇಷ್ಟು ಮಾಡಿದ್ರೂ ನನಗೆ ಎಷ್ಟೋ ದಿವಸ ಬರ್ತೈತೆ ಅಂತ ಹೇಳ್ಬೋದು ಈ ಕೊಬ್ಬರಿ ಎಣ್ಣೆ.
ಇದನ್ನು ನನ್ನ ಫ್ರೆಂಡ್ಗೂ ಕೂಡ ಹೇಳಿದ್ನಿ, ಅವ್ರದ್ದು ಕೂಡ ಭಾಳ ಹೇರ್ ಫಾಲ್ ಆಗತ್ತಿತ್ತು, ಕಂಟ್ರೋಲ್ ಆಯ್ತು ಅಂತ ಹೇಳತ್ತಿದ್ರು ಅವರು. ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡತ್ತಿಲ್ಲ, ಆದ್ರೂ ಇಷ್ಟೇ ಇಂಗ್ರೀಡಿಯೆಂಟ್ಸ್ ಒಳಗೆ ನಿಮ್ಮ ಕೂದಲು ಖಂಡಿತ ಉದುರೋದು ಸ್ಟಾಪ್ ಆಗ್ತತಿ. ಜೊತೆಗೆ ಕೆಲವೊಮ್ಮೆ ಏನಾಗ್ತತಿ, ನಿಮ್ಮ ಬಾಡಿ ಒಳಗೆ ಏನಾದರೂ ಹಾರ್ಮೋನ್ ಇಂಬ್ಯಾಲೆನ್ಸ್ ಆದರೂ ಕೂಡ ಕೂದಲು ಉದುರ್ತಿರ್ತಾವೆ. ಇದಕ್ಕೆ ಒಂದು ಸಣ್ಣ ಚಟ್ನಿ ಕಪ್ಪಷ್ಟು ಮೆಂತ್ಯ ಕಾಳನ್ನು ಚೆಂದಾಗೆ ಪೌಡ್ರ್ ಮಾಡಿಕೊಂಡು ಸೇರಿಸ್ಕೊಳತತಿ. ಡೈರೆಕ್ಟ್ ಮೆಂತ್ಯಕಾಳು ಹಾಕಿದ್ರೆ ಅಷ್ಟು ಎಣ್ಣೆ ಜೊತೆ ಮಿಕ್ಸ್ ಆಗಂಗಿಲ್ಲ, ಹಾಗಾಗಿ ಮಿಕ್ಸಿ ಒಳಗೆ ಒಂದು ಚಟ್ನಿ ಕಪ್ಪಷ್ಟು ಮೆಂತ್ಯಕಾಳನ್ನು ಚೆನ್ನಾಗಿ ಪುಡಿ ಮಾಡಿ ಎಣ್ಣೆ ಒಳಗೆ ಸೇರಿಸ್ಕೊಳತ್ತಿ. ಅದಾದಮೇಲೆ ಒಂದು ನಾಲ್ಕರಿಂದ ಐದು ಕಡ್ಡಿಯಷ್ಟು ಕರಿಬೇವನ್ನ ಸೇರಿಸ್ಕೊಳತತ್ತಿ. ಕರಿಬೇವು ಕೂಡ ನಮ್ಮ ಕೂದಲು ಉದುರೋದನ್ನು ಸ್ಟಾಪ್ ಮಾಡೋದಕ್ಕೆ ಭಾಳ ಹೆಲ್ಪ್ ಮಾಡ್ತೈತೆ ಅಂತ ಹೇಳ್ಬೋದು. ಅದಾದಮೇಲೆ ದಾಸವಾಳದ ಎಲೆ, ನೀವು ಯಾವ ದಾಸವಾಳ ಎಲೆ ಬೇಕಾದರೂ ತೊಗೋಬೋದು. ಒಂದು ಇಪ್ಪತ್ತು ಎಲೆಯಷ್ಟು ನಾನು ದಾಸವಾಳ ತೊಗೊಂಡು ಕೈಯಿಂದ ಕಟ್ ಮಾಡಿ ಸೇರಿಸ್ಕೊಂಡೇನಿ. ಇದು ಚೆಂದಾಗಿ ಕುದಿಬೇಕು. ಎಣ್ಣೆ ಎಲ್ಲ ಒಂಥರ ಉಗಾ ಬರತತ್ತಿ, ಆವಿ ಬಂದಂಗೆ ಅನ್ಸಾಕತ್ತತಿ ಅನ್ನೋ ಥರ ಅನ್ನಿಸ್ದಾಗ ಗ್ಯಾಸ್ ಆಫ್ ಮಾಡಿಬಿಡ್ರಿ. ಅದಕ್ಕಿಂತ ಜಾಸ್ತಿ ಕುದ್ಸ್ಕೊಂಬಿಟ್ರೆ ಹೊದ್ದಂಗೆ ಆಗಿಬಿಡ್ತೈತಿ ಎಣ್ಣೆ. ಸೊ ಈಗ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಸೇರಿಸ್ಕೊಂಡು ಚೆಂದಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ಈ ಥರ ನೊರೆ ನೊರೆ ಬಂದಂಗೆ ಆಕತಿ ಅಂದಮೇಲೆ ಗ್ಯಾಸ್ ಆಫ್ ಮಾಡಿಬಿಡಬೇಕು. ಇದಕ್ಕಿಂತ ಜಾಸ್ತಿ ನಾವು ಕಾಯಿಸ್ಕೊಂಡ್ರೆ ಎಣ್ಣೆ ಫುಲ್ ಹೊದ್ದಂಗೂ ಆಗ್ತತಿ, ಮತ್ತು ಒಂದು ಲಿಮಿಟ್ ಮೀರಿ ಎಣ್ಣೆ ಕಾದ್ಬಿಟ್ರೆ ಬೆಂಕಿ ಹದ್ದಂಗೂ ಆಗ್ತತಿ. ಸೊ ಇಷ್ಟ ಆದ್ರೆ ಗ್ಯಾಸ್ ಆಫ್ ಮಾಡಬೇಕು.
ಸೊ ಫ್ರೆಂಡ್ಸ್ ನೋಡಿರಿ, ಎಣ್ಣೆ ಪೂರ್ತಿ ತಣ್ಣಗಾಗೈತಿ. ಇದನ್ನು ಸೋಸಿ ಒಂದು ಡಬ್ಬದ ಹಾಕಿ ಇಟ್ಬಿಟ್ರೆ ಬೇಕಾದಷ್ಟು ದಿವಸ ಹಚ್ಕೋಬೋದು. ನಿಮ್ಗೆ ಬೇಕು ಅಂದರೆ ಇನ್ನೂ ಜಾಸ್ತಿನೂ ನೀವು ಇದನ್ನು ಮಾಡ್ಕೋಬೋದು. ನನಗೆ ಇಷ್ಟ ಮಾಡಿಕೊಂಡ್ರು ಒಂದು ಮೂರು ನಾಲ್ಕು ಸಾರಿ ಬರ್ತೈತೆ ನೋಡಿರಿ ಎಣ್ಣೆ.
ಸೊ ಫ್ರೆಂಡ್ಸ್ ನೋಡ್ರಿ, ಈಗ ಟೈಮು ನಾಲ್ಕು ಗಂಟೆ ನಾಲ್ಕು ಹದಿನೈದಕ್ಕಂದ್ರೆ ಚಿಂಟು ಬರ್ತಾನು. ಯಾಕೋ ಒಂಥರ ಮೋಡ ಆದಂಗೆ ಆಗಿತ್ತು, ಮಳೆ ಬರೋ ಥರ. ಚಿಂಟು ಬರೋಷ್ಟೊತ್ತಿಗೆ ಅರಿವಿ ಎಲ್ಲ ತಕ್ಕೊಂಡು ಮಡಚಿಬಿಡೋನು ಅಂತ ಅಂದ್ಕೊಳಕತ್ತಿದ್ನಿ. ಒಂದು ದಿನ ಹೆಂಗೆ ಕಳೀತೈತೆ ಅನ್ನೋದು ಗೊತ್ತಾಗೋದಿಲ್ಲ ನೋಡ್ರಿ. ಎಲ್ಲ ಹೌಸ್ ವೈಫ್ ಕತ್ತಿ ಅಷ್ಟ ಅಂತ ಅನ್ಕೋತೇನೆ ನಾನು. ಮನ್ಯಾಗ ಇರ್ತೇವೆ ಅನ್ನೋದಷ್ಟ, ಆದ್ರೆ ಕೆಲ್ಸಗಳಂತೂ ಬೇಗ ಬೇಗ ಮುಗಿದ್ರೂ ನಮಗಂತ ಟೈಮ್ ಸಿಗೋದೇ ಇಲ್ಲ. ಕೆಲ್ಸಗಳು ಹಂಗೆ ಇದ್ದೇ ಇರ್ತಾವವು, ನಾವು ಬಿಟ್ರಷ್ಟು ಕೆಲಸ ಅಲ್ಲೇ ಇರ್ತಾವೆ. ಆದ್ರೆ ಮಾಡಕತ್ತ ಕೆಲ್ಸಗಳು ಅವು ಮುಕ್ತಾಯ ಅನ್ನೋದೇ ಇರೋಂಗಿಲ್ಲ. ನನಗಂತೂ ನನಗೋಸ್ಕರ ಅಂತ ಟೈಮೇ ಸಿಗೋದಿಲ್ಲ ಅಂತ ಅನಿಸ್ತೈತೆ ಒಂದೊಂದು ಸಾರಿ. ಮಧ್ಯಾಹ್ನ ಒಂಚೂರು ಹಿಂಗೆ ಕುತ್ಕೊಳ್ಬೇಕು ಅನ್ನೋಷ್ಟೊತ್ತಿಗೆ ಚಿಂಟು ಬಂದ ಬಿಟ್ಟಿರ್ತಾನು. ಹಾಂ, ಇನ್ನೇನಿಲ್ಲ, ಸಂಜೆ ಕೆಲಸ ಮತ್ತೆ ಶುರು ಮಾಡ್ಬೇಕು ನೋಡ್ರಿ. ಸಂಜೆ ರೂಟೀನ್ ಶುರು ಆಗ್ತೈತಿ. ಹಂಗೆ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡತ್ತೇನೆ. ಇದಕ್ಕಿಂತ ಲೆಂದಿ ಮಾಡಿದ್ರೆ ನಿಮಗೂ ಬೋರ್ ಆಗಿಬಿಡ್ತೈತಿ. ಹಂಗೆ ಕೆಲವೊಬ್ಬರೆಲ್ಲ ಇದಕ್ಕಿಂತ ಲೆಂದಿಯಾಗಿ ಮಾಡಿರಿ ನಾವು ನೋಡ್ತೇವೆ ಅಂತಾರು. ಹೆಚ್ಚಿನ ಜನ ಏನು ಮಾಡ್ತಾರಪ್ಪ ಅಂದ್ರೆ ಸ್ಕಿಪ್ ಮಾಡ್ಕೊಂತ ಹೋಗಿಬಿಡ್ತಾರೆ, ಬೋರ್ ಆಗಿಬಿಡ್ತೈತಿ. ಸೊ ನಿಮಗೂ ಕೂಡ ಬೋರ್ ಆಗಬಾರ್ದಲ್ಲ. ಸೊ ಹಾಗಾಗಿ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮತ್ತೆ ಸಿಗೋಣ ಮತ್ತೊಂದು ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, thank you, ಧನ್ಯವಾದ.